ಇದು ಎರಡು ಎಕರೆ ಏಟ್ ಸೆಂಟ್ ಇರೋಂಥ ಜಾಗ. ನಕಾಸೆ ರಸ್ತೆ. ಅಲ್ಗೂರಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಒಂದು ಬೋರ್ವೆಲ್ ಇದೆ. ಸುತ್ತ ಫೆನ್ಸಿಂಗು, ಜಾಲರಿ ಮೆಸ್ ಎಲ್ಲ ಆಗೈತೆ. ಇದು ನಕಾಸೆ ರಸ್ತೆ.
ಚೀಪಿಕಾಯಿ ಹೊಡೆದು ಬಿಟ್ರೆ ಚೀಪಿಕಾಯಿ.
ಮೇನ್ ರೋಡಿಂದ ಒಂದು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಹ್ಞೂ
ಒಳಗೆ ಹಣ್ಣಿನ ಪ್ಲೇಟನ್ನ.
ಹೊರಗೆ ಬರುತ್ತೆ. ಸುತ್ತ ಫೆನ್ಸಿಂಗ್, ಜಾಲರಿ ಮೆಸ್ ಎಲ್ಲ ಆಗೈತೆ. ಎರಡು ಎಕರೆ ಇರೋಂಥ ಜಾಗ. ಅಲ್ಗೂರಿಂದ ಐದು ಕಿಲೋಮೀಟ್ರು, ಮಳವಳ್ಳಿಯಿಂದ ಮೂ ಐವತ್ತೈದು ಕಿಲೋಮೀಟ್ರು, ಕೊಳ್ಳೇಗಾಲದಿಂದ ಇಪ್ಪತ್ತೈದು. ರಸ್ತೆ ರೋಡದಕ್ಕೆ ಒಂದು ಇನ್ನೂರು ಅಡಿ ಮೇಲೆ ಬರುತ್ತೆ. ಹಿಂಗೆ ಹೋಗಿ ಹಂಗೆ ಬಂದು ಬಾಕ್ಸಸ್ ಬೇರೆ ಕಟ್ಟಾಗಿದೆ.